ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹಳೆ ಹುಬ್ಳಿ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗುತ್ತದೆ. ಈ ಪ್ರಕರಣದ ಫಿರ್ಯಾದಿ ಮೈಬೂಬ್ ಸಾಬ್ ತಂದೆ ಇಮಾಮ್ ಸಾಬ್ ನವಲೂರು, ಆ, ವಾಹನ ಚಾಲಕರು, ಹಳೆ ಹುಬ್ಳಿ ಇವ್ರದ್ದು ರೆಸಿಡೆನ್ಸಿ. ಇವರು ಮಗಳಿಗೆ ಆ, ಮೊಹಮ್ಮದ್ ಅಜರುದ್ದೀನ್ ತಂದೆ ಕರೀಂ ಸಾಬ್ ಸೊನ್ಕೆ ಅನ್ನೋರಿಗೆ ಮದುವೆ ಮಾಡಿಕೊಟ್ಟಿರ್ತಾರೆ ಕಳೆದ ಎರಡು ವರ್ಷ. ನಿನ್ನೆ ಆ, ಈ ಏನು ಮೃತ ಹೊಂದಿದ ಹೊಂದಿದ ಹೊಂದಿದಂತ ಹೀನಾ ಕೌಸರ್ ಮತ್ತು ಕೋ ಮೊಹಮ್ಮದ್ ಅಜರುದ್ದೀನ್ ಸೊಂಡಿಕೆ ನಿನ್ನೆ ಮನೆಯಲ್ಲಿ ಈತಳ ಮೃತದೇಹ ಸಿಗುತ್ತೆ. ಇದರ ಮೇಲೆ ನಾವು ಡಿ ಪಿ ಕಾಯ್ದೆ ಮತ್ತು ಫೋರ್ ನೈಂಟಿ ಏಯ್ಟಿ ಅಂದ್ರೆ ಹೊಸ ಬಿ ಎನ್ ಎಸ್ ಕಾಯ್ದೆ eighty eighty five eighty six ready ಪ್ರಕರಣ ದಾಖಲಿ ದಾಖಲಿದ್ದು ದಾಖಲಿಸಿ ದಾಖಲಿಸಿದ್ದು ಮತ್ತು ಇದು ಎ ಸಿ ಪಿ ಸೌತ್ ಅವರ ಇದನ್ನ ತನಿಖೆ ಕೈಗೊಂಡಿರ್ತಾರೆ. ಆಲ್ರೆಡಿ ಇದರಲ್ಲಿ ನಾವು ಇದರಲ್ಲಿ ಆ ಕಂಪ್ಲೇಂಟ್ ಕೊಟ್ಟ ಪ್ರಕಾರ ಮೊಹಮ್ಮದ್ ಅಜರುದ್ದೀನ್ ತಂದೆ ಕರೀಂ ಸಾಬ್ ಸೊಂಡಿಕೆ ಅಂದ್ರೆ ಗಂಡ ಕರೀಂ ಸಾಬ್ ಸೊಂಡಿಕೆ, ಫರೀದಾ ಬಾನು, ಆ, ಶಬ್ಬು ಸೊಂಡಿಕೆ ಇದರ ಮೇಲೆ ಆ, ಇವರ ಮೇಲೆ ಈ ಫಿರ್ಯಾದಿ ಕೊಟ್ಟದ್ದಿರುತ್ತದೆ. ಇದರ ಮೇಲೆ ನಾವು ತನಿಖೆ ಕೈಗೊಂಡು ಆಲ್ರೆಡಿ ಮೊಹಮ್ಮದ್ ಅಜರುದ್ದೀನ್ ಮತ್ತು ಕರೀಂ ಸಾಬ್ ಸೊಂಡಿಕೆ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ಕೈಗೊಂಡಿರ್ತೇವೆ. ತನಿಖೆ ಮುಂದುವರಿಯುತ್ತೆ.
ಸರ್, ಈಗ ಅವ್ರ ಫ್ಯಾಮಿಲಿ ಹೇಳ್ತಾರೆ ವರದಕ್ಷಿಣೆ ಸಲುವಾಗಿ ಅವ್ರನ್ನ ತಮ್ಮ ತಮ್ಮ ಮಗಳನ್ನ ಕೊಂದಿದ್ದಾರೆ ಅಂತ.
ಅದೇ ರೀತಿ ನಾವು ಕೊಟ್ಟಂತ ದೂರಿನ ಪ್ರಕಾರ ನಾವು ಆ ಸೆಕ್ಷನ್ ಅಲ್ಲಿ ಗಂಭೀರ ಸೆಕ್ಷನ್ಗಳನ್ನ ಅಳವಡಿಸುವ, ಅಂದ್ರೆ ಓ, ಈಗ ಹೊಸ ಕಾಯ್ದೆ ಬಂದು ಎಂಬತ್ತು, ಎಂಬತ್ತೈದು, ಎಂಬತ್ತಾರು ಬಿ ಎನ್ ಎಸ್ ಕಾಯ್ದೆ ಪ್ರಕಾರ, ಅಂದ್ರೆ ವರದಕ್ಷಿಣೆ ಕಿರುಕುಳ ಮತ್ತು ಡಿ ಪಿ ಕಾಯ್ದೆ ಡೌರಿ ಡೆತ್ ಇವನ್ನೆಲ್ಲ ಅಳವಡಿಸಿಕೊಂಡು ಇದನ್ನ ಗಂಭೀರ ಸೆಕ್ಷನ್ಗಳನ್ನ ಅಳವಡಿಸಿಕೊಂಡು ಎ ಸಿ ಪಿ ಅವರ ನೇತೃತ್ವದಲ್ಲಿ ತನಿಖೆ ಮುಂದುವರಿಯುತ್ತೆ.
ಇದ್ರ ಮುಂಚೆ ಏನು ಕಂಪ್ಲೇಂಟ್ ಬಂದಿತ್ತು ಸರ್?
ಫ್ಯಾಮಿಲಿ ಡಿಸ್ಪ್ಯೂಟ್ ಅಲ್ಲಿ ಸ್ಟೇಷನ್ ದಲ್ಲಿ ಇಲ್ಲಿವರೆಗೆ ಯಾವ್ದು ಬಂದಿಲ್ಲ. ಮತ್ತೆ ನಿನ್ನೆ ದೂ- ದೂ- ಅವ್ರು ಏನ್ ಕೊಟ್ಟಿರೋ ದೂರಿನ ಪ್ರಕಾರ ನಾವು ತನಿಖೆ ಕೈಗೊಂಡಿದ್ದೀವಿ.